ದೀಪಾವಳಿ ಎಂದಾಕ್ಷಣ ಮನಸ್ಸುಗಳು ಬೆಳಗಲು ಪ್ರಾರಂಭಿಸುತ್ತವೆ. ಎಲ್ಲರ ಮನೆ ಮುಂದೆ ಬೆಳಗಲು ಶಿವನ ಬುಟ್ಟಿಗಳು ಸಜ್ಜಾಗಿವೆ. ಹಾರಾಡಲು ಆಕಾಶ ಬುಟ್ಟಿಗಳು ಕಾಯುತ್ತಿವೆ. ಮನೆ ಮನೆಗಳೆಲ್ಲವೂ ಈ ಸಮಯದಲ್ಲಿ ದೀಪಗಳ ಬೆಳಕಿನಲ್ಲಿ ಮಿನುಗಲಿವೆ. ಮನೆಯಂಗಳದಲ್ಲಿ ಪಟಾಕಿ ಸಿಡಿಸಲು ಚಿಣ್ಣರು ಕಾತುರದಿಂದಿದ್ದಾರೆ. ಬೋನಸ್ ಪಡೆದುಕೊಂಡು ಕಾರ್ಮಿಕ ವರ್ಗ ಸಂಭ್ರಮಿಸಲಿದೆ. ಹೊಸ ಬಟ್ಟೆ ಪಡೆದುಕೊಂಡವರು, ಹೊಸ ಸಿಹಿ ತಿನಿಸುಗಳ ಬಾಕ್ಸ್ಗಳನ್ನು ಪಡೆದುಕೊಂಡವರ ಮುಖದಲ್ಲಿ ದೀಪಾವಳಿ ಹಬ್ಬದ ಮುಗುಳ್ನಗೆ ಇದ್ದಬದ್ದ ಕಷ್ಟ ನಷ್ಟಗಳನ್ನು ಮರೆಸುತ್ತಿದೆ. ಇದೇ ನಮ್ಮ ಹಿಂದೂ ಧರ್ಮದ ಹಬ್ಬಗಳ ಮಹಿಮೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ದೀಪಾವಳಿಯೊಂದಿಗೆ ಕಾರ್ತಿಕ ಮಾಸವು ಆರಂಭವಾಗುವುದರಿಂದ ಇಡೀ ತಿಂಗಳ ಅಂತ್ಯದವರೆಗೂ ಎಲ್ಲೆಡೆ ದೀಪಗಳ ಅಲಂಕಾರ ನೋಡುವುದೇ ಚೆಂದ. ನಾಡಿನ ಎಲ್ಲ ದೇವಾಲಯಗಳಲ್ಲಿ ಕಾರ್ತಿಕ ಪೂಜೆ, ದೀಪೋತ್ಸವ, ಕಾರ್ತಿಕೋತ್ಸವ ಸೇರಿದಂತೆ ಬರೀ ಬೆಳಕಿನ ಹಬ್ಬವೇ ತಿಂಗಳುಗಟ್ಟಲೆ ಇರುತ್ತದೆ. ಜೊತೆಗೆ ಮನೆ ದೇವರಿಗೆ ಕಾರ್ತಿಕ ಹಚ್ಚಲು ದೈವ ಭಕ್ತರು ಸಾಲುಗಟ್ಟಿ ನಿಲ್ಲುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬವಾದರೆ, ಸಾವಿರಗಟ್ಟಲೆ ಬೆಳಗುತ್ತಿರುವ ದೀಪಗಳನ್ನು ಕಣ್ತುಂಬಿಕೊಳ್ಳುವುದು ಕೂಡ ಮನಸ್ಸಿಗೆ ಮುದ ನೀಡುತ್ತದೆ. ಶಾಸ್ತ್ರೋಕ್ತವಾಗಿ ದೀಪಾವಳಿ ಹಬ್ಬ ಆಚರಿಸುವುದು ಹೇಗೆ, ಯಾವ ದಿನ ಯಾವ ಹಬ್ಬವನ್ನು ಆಚರಣೆ ಮಾಡಲಾಗುವುದು ಎಂದು ಈ ವಿಡಿಯೋದ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ದೀಪಾವಳಿ ಹಬ್ಬ ಅಕ್ಟೋಬರ್ 18 ಶನಿವಾರ ಶುರುವಾಗಿ ಅಕ್ಟೋಬರ್ 22 ಬುಧವಾರ ಮುಕ್ತಾಯವಾಗ್ತದೆ. ಒಟ್ಟಿನಲ್ಲಿ 5 ದಿನಗಳವರೆಗೆ ದೀಪಾವಳಿ ಹಬ್ಬ ಇದೆ. ಯಾವ್ಯಾವ ಹಬ್ಬ ಯಾವ್ಯಾವ ದಿನ ಇದೆ ಅಂತ ನೋಡೋಣ. ಅಕ್ಟೋಬರ್ 18 ಶನಿವಾರ ಗೋವತ್ಸ ದ್ವಾದಶಿ, ಇದು ಮೊದಲನೇ ಪೂಜೆ. ಗೋವತ್ಸ ದ್ವಾದಶಿ, ಗೋವುಗಳ ಪೂಜೆ ಮಾಡೋದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಮತ್ತು ಧನತ್ರಯೋದಶಿ ಸಾಯಂಕಾಲ ಯಮದೀಪ ಹಚ್ಚಬೇಕು. ದಕ್ಷಿಣಕ್ಕೆ ಅಭಿಮುಖವಾಗಿ ಯಮದೀಪ ಹಚ್ಚಬೇಕು. ನೆನ್ಪಿಟ್ಕೊಳ್ಳಿ, ಯಾವುದೇ ದಿನ ದಕ್ಷಿಣಕ್ಕೆ ಮುಖವಾಗಿ ದೀಪ ಮನೆಯಲ್ಲಿ ಹಚ್ಚೋದಿಲ್ಲ. ಅದೊಂದೇ ದಿನ ದೀಪಾವಳಿಯ ದಿನ ನಾವು ಧನತ್ರಯೋದಶಿಯ ದಿನ ಯಮದೀಪ ಹಚ್ಚುವಾಗ ದಕ್ಷಿಣಕ್ಕೆ ಅಭಿಮುಖವಾಗಿ ಯಮನಿಗೆ ದೀಪ ಹಚ್ಚೋದು. ಅಂದರೆ ಅಕಾಲ ಮೃತ್ಯುವಿನಿಂದ ಪಾರಾಗೋದಕ್ಕೆ ಯಮರಾಯನನ್ನು ಪ್ರಾರ್ಥನೆ ಮಾಡಿಕೊಂಡು ಯಮದೀಪ ಹಚ್ಚೋದು. ಅಕ್ಟೋಬರ್ 18 ಶನಿವಾರ ಸಾಯಂಕಾಲ. ಇನ್ನು ಅಕ್ಟೋಬರ್ 19 ಭಾನುವಾರ ಜಲಪೂರ್ಣ ತ್ರಯೋದಶಿ, ಅಂದರೆ ನೀರು ತುಂಬುವ ಹಬ್ಬ, ನೀರು ತುಂಬಿಸಿ ಪೂಜೆ ಮಾಡೋದು, ಆ ಹಬ್ಬ ಇರೋದು ಜಲಪೂರ್ಣ ತ್ರಯೋದಶಿ 19 ಭಾನುವಾರ. ಇನ್ನು 20 ಸೋಮವಾರ ನರಕ ಚತುರ್ದಶಿ ಆಚರಣೆ. ನರಕ ಚತುರ್ದಶಿ ಅಭ್ಯಂಗ ಸ್ನಾನ ಇರುತ್ತೆ. ಸಾಯಂಕಾಲ ಮಹಾಲಕ್ಷ್ಮಿ ಪೂಜೆ ಮಾಡಬೇಕು. ಸೋಮವಾರ ದಿನ 20ನೇ ತಾರೀಕು ಸಾಯಂಕಾಲ ಧನಲಕ್ಷ್ಮಿ ಪೂಜೆ ಇರುತ್ತೆ. 21 ಮಂಗಳವಾರ ದೀಪಾವಳಿ ಅಮಾವಾಸ್ಯೆ. ಇನ್ನು 22 ಬುಧವಾರ ಬಲಿಪಾಡ್ಯಮಿ ಆಚರಣೆ ಇರುತ್ತೆ. ಬಲಿಪಾಡ್ಯಮಿ ಇರೋದು 22ಕ್ಕೆ ಬುಧವಾರ, ದೀಪಾವಳಿಯ ಅಂತ್ಯ. ಹಾಗೆ ಒಟ್ಟಾರೆ 5 ದಿನಗಳು ದೀಪಾವಳಿ ಆಚರಣೆ ಮಾಡ್ತೀವಿ. ಯಾವ್ಯಾವ ದಿನ ಯಾವ್ಯಾವ ಪೂಜೆ ಅಂತ ತಿಳ್ಕೊಂಡಿವಿ. ಇನ್ನೂ ವಿವರವಾಗಿ ಒಂದೊಂದೇ ಪೂಜೆಯನ್ನು ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನಿಮಗೆಲ್ಲರಿಗೂ ಈ ಮಾಹಿತಿ ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.